ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ಪರಿಶುದ್ಧವಾದ ಮನಸ್ಸಿನ ಬಗ್ಗೆ ಒಂದು ಕಥೆಯನ್ನು ಹೇಳಲಿದ್ದೇನೆ. ಇದು ಇಬ್ಬರು ಸನ್ಯಾಸಿಗಳ ಹಾಗೂ ಒಬ್ಬ ಯುವತಿಯ ಕತೆ. ಈ ಕತೆ ನಮ್ಮ ಜೀವನಕ್ಕೆ ಒಂದು ದೊಡ್ಡ ಪಾಠವನ್ನು ತಿಳಿಸುತ್ತದೆ. ಈ ಕಥೆಯು ನಿಮ್ಮ ಮನಸ್ಸನ್ನು ತಟ್ಟುವುದರ ಜೊತೆಗೆ ಒಂದು ಸುಂದರವಾದ ಸಂದೇಶವನ್ನು ಕೂಡ ಕೊಡುತ್ತದೆ. ಒಂದು ಮಳೆಯ ಸಂಜೆಯಲ್ಲಿ ಆ ಕಥೆ ಶುರುವಾಗುತ್ತದೆ. ಮಳೆಯ ತಂಪಾದ ಸಂಜೆಯಲ್ಲಿ ಗುರುಗಳು ಮತ್ತು ಶಿಷ್ಯ ಆಶ್ರಮಕ್ಕೆ ನಡೆದುಕೊಂಡು ಹೋಗುತ್ತಿದ್ದರು. ಗುರುಜಿ ವಯಸ್ಸಿನಲ್ಲಿ ದೊಡ್ಡವರು, ಜ್ಞಾನಿಗಳು, ಚೈತನ್ಯದಿಂದ ಕೂಡಿದವರು, ಶಾಂತವಾಗಿ ನಡೆಯುತ್ತಿದ್ದರು. ಶಿಷ್ಯ ಯುವಕನಾಗಿದ್ದ, ತನ್ನ ಗುರುವಿನಿಂದ ಕಲಿಯುವ ಉತ್ಸಾಹದಲ್ಲಿದ್ದ. ರಸ್ತೆಯ ಒಂದು ತಿರುವಿನಲ್ಲಿ ಒಂದು ದೊಡ್ಡ ಕೆಸರಿನ ಗುಂಡಿಯ ಬಳಿ ಒಬ್ಬ ಸುಂದರ ಯುವತಿ ನಿಂತಿದ್ದಳು. ಆಕೆಯ ಕಾಲಿಗೆ ಚಪ್ಪಲಿಗಳಿರಲಿಲ್ಲ ಮತ್ತು ಆಕೆಯ ಸೀರೆಯ ತುದಿ ಕೆಸರಿನಿಂದ ಕೊಳಕಾಗಿತ್ತು. ಯುವತಿಯು ಆ ಗುಂಡಿಯನ್ನು ದಾಟುವುದು ಹೇಗೆಂದು ಚಿಂತಿಸುತ್ತಾ, "ಓ, ಈ ಗುಂಡಿಯನ್ನು ದಾಟುವುದು ಹೇಗೆ? ನನ್ನ ಉಡುಗೆ ಕೊಳಕಾಗುತ್ತದೆ" ಎಂದು ತನ್ನ ಸೀರೆಯನ್ನು ಸರಿಪಡಿಸಿಕೊಳ್ಳುತ್ತಾ ನಿಂತಿದ್ದಳು. ಗುರುಜಿ ಆಕೆಯ ಗೊಂದಲವನ್ನು ಗಮನಿಸಿದರು. ಅವರು ಶಿಷ್ಯನ ಕಡೆಗೆ ಒಮ್ಮೆ ತಿರುಗಿ ನೋಡಿ ಶಾಂತವಾಗಿ ಆಕೆಯ ಬಳಿಗೆ ನಡೆದರು. ಗುರುಜಿಯು ಆ ಯುವತಿಗೆ ಮೃದುವಾದ ಧ್ವನಿಯಲ್ಲಿ, "ಅಮ್ಮ, ಚಿಂತೆ ಮಾಡಬೇಡಿ, ನಾನು ನಿಮಗೆ ರಸ್ತೆ ದಾಟಲು ಸಹಾಯ ಮಾಡುತ್ತೇನೆ" ಎಂದರು. ಯುವತಿ ಆಶ್ಚರ್ಯದಿಂದ, "ಸ್ವಾಮೀಜಿ, ನೀವು? ಆದರೆ ಸನ್ಯಾಸಿಗಳಿಗೆ ಇಂತಹ ಕೆಲಸ ಮಾಡಲು ಅವಕಾಶವಿದೆಯೇ?" ಎಂದು ಆಶ್ಚರ್ಯದಿಂದ ಕೇಳಿದಳು. ಗುರುಜಿ ನಗುತ್ತಾ, "ಸಹಾಯ ಮಾಡುವುದು ಧರ್ಮದ ಭಾಗವೇ ತಾಯಿ, ಬನ್ನಿ, ನಾನು ನಿಮ್ಮನ್ನು ಎತ್ತಿಕೊಂಡು ರಸ್ತೆ ದಾಟಿಸುತ್ತೇನೆ." ಗುರುಜಿ ಯುವತಿಯನ್ನು ಎಚ್ಚರಿಕೆಯಿಂದ ಎತ್ತಿಕೊಂಡು ಕೆಸರಿನ ಗುಂಡಿಯನ್ನು ದಾಟಿ ರಸ್ತೆಯ ಇನ್ನೊಂದು ಬದಿಗೆ ಇಳಿಸಿದರು. ಯುವತಿ ಧನ್ಯವಾದವನ್ನು ಸೂಚಿಸಿದಳು. ಯುವತಿಯು ಸ್ವಾಮೀಜಿಗಳಿಗೆ ನಮಸ್ಕರಿಸುತ್ತಾ, "ಸ್ವಾಮೀಜಿ, ತುಂಬಾ ಧನ್ಯವಾದಗಳು. ನೀವಿಲ್ಲದಿದ್ದರೆ ನಾನು ಇಲ್ಲಿ ಗಂಟೆಗಟ್ಟಲೆ ನಿಂತಿರಬೇಕಿತ್ತು" ಎಂದು ನುಡಿದಳು. ಗುರುಜಿ ನಗುತ್ತಾ ಹೇಳಿದರು, "ಇದು ಯಾವ ದೊಡ್ಡ ಕೆಲಸವೂ ಅಲ್ಲ ತಾಯಿ, ನೀವು ಇಲ್ಲಿಂದ ಸುರಕ್ಷಿತವಾಗಿ ತೆರಳಿ" ಎಂದು ಆ ಯುವತಿಯನ್ನು ಬೀಳ್ಕೊಟ್ಟು ಗುರುಗಳು ತಮ್ಮ ಶಿಷ್ಯನೊಂದಿಗೆ ಪ್ರಯಾಣವನ್ನು ಮುಂದುವರಿಸಿದರು. ಆದರೆ ಶಿಷ್ಯನ ಮನಸ್ಸಿನಲ್ಲಿ ಒಂದು ಗೊಂದಲ ಶುರುವಾಯಿತು. ಅವನಿಗೆ ಗುರುವಿನ ಕಾರ್ಯವನ್ನು ಒಪ್ಪಿಕೊಳ್ಳಲು ಆಗಲಿಲ್ಲ. ಹೀಗೆ ಆಶ್ರಮದ ದಾರಿಯಲ್ಲಿ ತೆರಳುತ್ತಿರುವಾಗ ದಾರಿಯುದ್ದಕ್ಕೂ ಶಿಷ್ಯನ ಮನಸ್ಸಿನಲ್ಲಿ ಗೊಂದಲಗಳು ತುಂಬಿದವು. ಸಂಜೆಯಾಯಿತು. ಆಶ್ರಮ ತಲುಪಿದರು ಗುರು ಶಿಷ್ಯರಿಬ್ಬರು. ಸಂಜೆಯ ಕಾರ್ಯಗಳನ್ನೆಲ್ಲ ಮುಗಿಸಿ ಇನ್ನೇನು ಧ್ಯಾನಕ್ಕೆ ತೆರಳಬೇಕು ಎಂದೆನ್ನುವಾಗ ಶಿಷ್ಯ ಗುರುಗಳ ಬಳಿಗೆ ಬಂದ. ಶಿಷ್ಯ ಗುರುಗಳಿಗೆ ವಂದಿಸಿ ಕೊಂಚ ಗಂಭೀರವಾಗಿ, "ಗುರೂಜಿ, ನನಗೊಂದು ಪ್ರಶ್ನೆ ಇದೆ, ಕೇಳಲು ಅನುಮತಿ ಕೊಡಿ" ಎಂದು ಕೇಳಿದನು. ಗುರೂಜಿ ನಗುತ್ತಾ, "ಕೇಳು ಶಿಷ್ಯ, ನಿನ್ನ ಮನಸ್ಸಿನ ಗೊಂದಲವನ್ನು ತೆರವುಗೊಳಿಸುವುದೇ ನನ್ನ ಕೆಲಸ ತಾನೆ, ಕೇಳು" ಎಂದರು. "ಗುರೂಜಿ, ಸನ್ಯಾಸಿಗಳಾದ ತಾವು ಸ್ತ್ರೀಯರನ್ನು ಮುಟ್ಟಬಾರದೆಂಬ ನಿಯಮವಿಲ್ಲವೇ? ಆದರೆ ಇಂದು ನೀವು ಆ ಯುವತಿಯನ್ನು ಎತ್ತಿಕೊಂಡು ರಸ್ತೆ ದಾಟಿಸಿದರಿ, ಇದು ಸರಿಯೇ?" ಎಂದು ಕೇಳಿದನು. ಗುರೂಜಿ ಶಾಂತವಾಗಿ, "ಹೌದು ಶಿಷ್ಯ, ಸನ್ಯಾಸಿಗಳಿಗೆ ಕೆಲವು ನಿಯಮಗಳಿವೆ. ಆದರೆ ಆ ನಿಯಮಗಳ ಮೂಲ ಉದ್ದೇಶ ಏನೆಂದು ಯೋಚಿಸಿದೆಯಾ?" ಶಿಷ್ಯ ಗೊಂದಲದಿಂದ, "ಗುರೂಜಿ, ಆ ನಿಯಮಗಳು ನಮ್ಮನ್ನು ಶುದ್ಧವಾಗಿಡಲು, ವಿಷಯ ಲೋಲುಪತೆಯಿಂದ ದೂರವಿಡಲು ಅಲ್ಲವೇ?" ಗುರುಜಿ ನಗುತ್ತಾ, "ಸರಿಯಾಗಿ ಹೇಳಿದ್ದೆ. ಆದರೆ ಶಿಷ್ಯ, ನಾನು ಆ ಯುವತಿಯನ್ನು ಎತ್ತಿಕೊಂಡಾಗ ನನ್ನ ಮನಸ್ಸಿನಲ್ಲಿ ಯಾವುದೇ ಕಾಮನೆ ಇರಲಿಲ್ಲ. ನಾನು ಕಂಡದ್ದು ಒಬ್ಬ ಸಂಕಷ್ಟದಲ್ಲಿರುವ ವ್ಯಕ್ತಿಯನ್ನು ಅಷ್ಟೇ. ನಾನು ಆಕೆಯನ್ನು ರಸ್ತೆ ದಾಟಿಸಿದೆ ಮತ್ತು ಆ ಕ್ಷಣದಲ್ಲಿ ನನ್ನ ಕರ್ತವ್ಯ ಮುಗಿಯಿತು. ಆದರೆ ನೀನು ಇನ್ನೂ ಆ ಘಟನೆಯನ್ನು ಮನಸ್ಸಿನಲ್ಲಿ ಹೊತ್ತುಕೊಂಡು ತಿರುಗಾಡುತ್ತಿದ್ದೀಯಾ" ಎಂದು ನಕ್ಕರು ಗುರುಗಳು.
ಶಿಷ್ಯ ಕೊಂಚ ತಬ್ಬಿಬ್ಬಾಗಿ, "ಗುರುಜಿ, ನಿಮ್ಮ ಮಾತಿನ ಅರ್ಥವೇನು?" ಎಂದು ಕೇಳಿದನು. ಅದಕ್ಕೆ ಗುರುಗಳು ಶಾಂತಚಿತ್ತದಿಂದ, "ಶಿಷ್ಯ, ನಾನು ಆ ಯುವತಿಯನ್ನು ರಸ್ತೆಯ ಆ ದಡದಿಂದ ಈ ದಡದವರೆಗೆ ಮಾತ್ರ ಹೊತ್ತುಕೊಂಡು ಬಂದು ದಾಟಿಸಿದೆ. ಆದರೆ ನೀನು ಇನ್ನೂ ಆಕೆಯನ್ನು ನಿನ್ನ ಮನಸ್ಸಿನಲ್ಲಿ ಒಯ್ಯುತ್ತಿದ್ದೀಯ. ನಿಜವಾದ ಸನ್ಯಾಸ ಎಂದರೆ ದೇಹದಿಂದ ದೂರವಿರುವುದಷ್ಟೇ ಅಲ್ಲ, ಮನಸ್ಸನ್ನು ಶುದ್ಧವಾಗಿಡುವುದು ಕೂಡ. ಕಾಮನೆ, ಆಸೆ ಅಥವಾ ಗೊಂದಲವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದಿರುವುದೇ ನಿಜವಾದ ಸನ್ಯಾಸದ ಮಾರ್ಗ. ಕರ್ಮವನ್ನು ಶುದ್ಧ ಮನಸ್ಸಿನಿಂದ ಮಾಡಿದರೆ ಅದರಲ್ಲಿ ಯಾವುದೇ ದೋಷವಿರುವುದಿಲ್ಲ." ಶಿಷ್ಯ ನಾಚಿಕೆಯಿಂದ ತಲೆ ತಗ್ಗಿಸಿದ. ಗುರೂಜಿ ಒಂದು ಸಣ್ಣ ನಗುವಿನೊಂದಿಗೆ ತಮ್ಮ ಧ್ಯಾನಕ್ಕೆ ತೆರಳಿದರು. ಸ್ನೇಹಿತರೆ, ಈ ಕಥೆಯಿಂದ ನಾವು ಕಲಿಯುವ ಪಾಠ ಇದು. ನಿಜವಾದ ಶುದ್ಧತೆ ಎಂದರೆ ಮನಸ್ಸಿನ ಶುದ್ಧತೆ. ನಾವು ಯಾವ ಕೆಲಸವನ್ನು ಮಾಡಿದರೂ ಅದನ್ನು ಶುದ್ಧವಾದ ಉದ್ದೇಶದಿಂದ ಮಾಡಿದರೆ ಅದರಲ್ಲಿ ಯಾವುದೇ ತಪ್ಪಿರುವುದಿಲ್ಲ. ಮನಸ್ಸಿನಲ್ಲಿ ಅನಗತ್ಯ ಆಲೋಚನೆಗಳನ್ನು ಒಯ್ಯದಿರಿ. ಬದಲಿಗೆ ಕರುಣೆಯಿಂದ, ಪರಿಶುದ್ಧವಾದ ಮನಸ್ಸಿನಿಂದ ಜೀವನವನ್ನು ನಡೆಸಿ. ಆಗಲೇ ಜೀವನದಲ್ಲಿ ನೆಮ್ಮದಿಯನ್ನು ಕಾಣಲು ಸಾಧ್ಯ.